ಸಿಎಂ Siddaramaiah ಅವರು ಸ್ಥಾನವನ್ನು ಕಳೆದುಕೊಳ್ತಾರೆ, ಅವರ ಒಂದು ಸಿಎಂ ಸ್ಥಾನವನ್ನು ಕಳೆದುಕೊಳ್ತಾರೆ. ಕರ್ನಾಟಕ ರಾಜ್ಯ ಎರಡಾಗಲಿದೆ, ಎರಡಾಗಿ ಭಾಗವಾಗಲಿದೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ ಜ್ಯೋತಿಷಿಯೊಬ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ Siddaramaiah ಅವರು ಏನಿದ್ದಾರೆ, ಅವರ ಒಂದು ಸಿಎಂ ಸ್ಥಾನವನ್ನು ಕಳೆದುಕೊಳ್ತಾರೆ. ಕರ್ನಾಟಕ ರಾಜ್ಯ ಏನಿದೆ ಅದು ಎರಡು ಭಾಗವಾಗಿ ಹೋಗುತ್ತೆ, ಇಬ್ಬಾಗವಾಗುತ್ತೆ. ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ ಜ್ಯೋತಿಷಿ ಪ್ರಶಾಂತ್ ಕಿಣಿ. ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಕರ್ನಾಟಕ ಕಾಂಗ್ರೆಸ್ ಎರಡು ಭಾಗ ಆಗಲಿದೆ. ಸಿಎಂ Siddaramaiah ಅವರ ಹುದ್ದೆಯನ್ನು ಕಳೆದುಕೊಳ್ಳುತ್ತಾರೆ. ಈಗಂತ ಒಂದು ದೊಡ್ಡ ಭವಿಷ್ಯವನ್ನು ನುಡಿದಿದ್ದಾರೆ. ಕರ್ನಾಟಕದ ಜನ ಬೆಲೆ ತೆರ್ ತೆರಬೇಕಾಗುತ್ತೆ ಈ ಒಂದು ಇದಕ್ಕೆ. ಮೈಸೂರು ಹಲವು ತೊಂದರೆಗಳನ್ನು ಎದುರಿಸಲಿದೆ. ಭವಿಷ್ಯವನ್ನು ಹೇಳ್ತಾ ಇರುವಂಥದ್ದು ಡಿಜಿಟಲ್ ಜ್ಯೋತಿಷಿಯಾಗಿರುವಂತಹ ಪ್ರಶಾಂತ್ ಕಿಣಿ ಸ್ಫೋಟಕ ಭವಿಷ್ಯವನ್ನು ಕೊಟ್ಟಿರುವಂಥದ್ದು ಈ ಒಂದು ವಿಚಾರದಲ್ಲಿ. ಪ್ರಶಾಂತ್ ಕಿಣಿ ಎನ್ನುವಂತಹ ಒಬ್ಬ ಜ್ಯೋತಿಷಿ ಏನಿದ್ದಾರೆ, ಒಂದು ಸ್ಫೋಟಕವಾದಂತಹ ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಅದರ ಪ್ರಕಾರ ಸಿಎಂ Siddaramaiah ಅವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ. ಕರ್ನಾಟಕ ರಾಜ್ಯ ಏನಿದೆ ಅದು ಎರಡು ಭಾಗ ಆಗುತ್ತೆ. ಮುಂದಿನ ದಿನಗಳಲ್ಲಿ ಜನರು ಅದಕ್ಕೆ ಬೆಲೆ ತೆರಬೇಕಾಗುತ್ತೆ ಹೀಗಂತ ಹೇಳಿ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ, ರಾಜಕಾರಣದಲ್ಲಿ ಕೆಲವೊಂದು ಬದಲಾವಣೆಗಳು ಆಗುತ್ತೆ, ದೊಡ್ಡ ಬೆಳವಣಿಗೆ ಆಗುತ್ತೆ. ಕರ್ನಾಟಕ ಕಾಂಗ್ರೆಸ್ ಎರಡು ಭಾಗ ಆಗುತ್ತೆ ಹೀಗಂತ ಹೇಳಿ ಒಂದು ಸ್ಫೋಟಕ ಭವಿಷ್ಯವನ್ನು ನುಡಿದಿರುವಂಥದ್ದು ಡಿಜಿಟಲ್ ಸ್ವಾಮೀಜಿ ಜ್ಯೋತಿಷಿ ಒಬ್ರು. ಕರ್ನಾಟಕದ ಜನ ಬೆಲೆ ತೆರಬೇಕಾಗುತ್ತೆ, ಇದಕ್ಕೆ ಎಚ್ಚರಿಕೆಯಿಂದ ಇರಿ. ಮೈಸೂರು ಏನಿದೆ ಅದು ಹಲವು ತೊಂದರೆಗಳನ್ನು ಎದುರಿಸಲಿದೆ. ಈ ಒಂದು ಈ ರೀತಿಯಾದಂಥ ಒಂದು ಭವಿಷ್ಯ ಕೊಟ್ಟಿರೋದು ಅಂದರೆ ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ, ಭವಿಷ್ಯವನ್ನು ನುಡಿದಿರೋದ್ರಿಂದ ಪ್ರಶಾಂತ್ ಕಿಣಿಯವರು ಏನಿದ್ದಾರೆ ಸಾಕಷ್ಟು ಚರ್ಚೆಗೆ ಗುರಿ ಆಗ್ತಾ ಇದ್ದಾರೆ. ಮತ್ತೆ ಎಕ್ಸ್ನಲ್ಲಿ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು ಅವರು ಡಿಜಿಟಲ್ನಲ್ಲಿ. ಪ್ರಶಾಂತ್ ಕಿಣಿ ಟ್ವೀಟ್ಗೆ ನೆಟ್ಟಿಗರಿಂದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಕೆಲವರು ಸರಿ ಅಂದರೆ ಕೆಲವರು ಇಲ್ಲ, ನಾವು ಇದನ್ನು ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾದಂತಹ ಒಂದು ಪ್ರತಿಕ್ರಿಯೆ ಬರ್ತಾ ಇರುವಂಥದ್ದು. ಕರ್ನಾಟಕ ಎರಡು ಭಾಗ ಆಗುತ್ತೆ ಅಂದ್ರೆ ಸುಮ್ಮನೆ ಹಂಗಂದ್ರೆ ಇವ್ರ ಪ್ರಕಾರ ಏನು ಕರ್ನಾಟಕ ಎರಡು ಭಾಗ ಅಂತಂದರೆ ಉತ್ತರ ಕರ್ನಾಟಕ ಬಹುದಿನದ ಬೇಡಿಕೆ ಇತ್ತು, ಅದು ಒಂದು ಪ್ರತ್ಯೇಕ ರಾಜ್ಯ ಬೇಕಂತ, ಆ ಥರ ಏನಾದರೂ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಆದರೆ ಅವ್ರು ಹೇಳ್ತಿರುವಂತಹ ಒಂದು ಪ್ರಕಾರ ಏನಿದೆ, ಕರ್ನಾಟಕ ಎರಡು ಭಾಗ ಆಗುತ್ತೆ. ಸಿ ಎಂ Siddaramaiah ಅವರು ಅವರ ಒಂದು ಸಿ ಎಂ ಸ್ಥಾನವನ್ನು ಕಳೆದುಕೊಳ್ತಾರೆ. ಕಾಂಗ್ರೆಸ್ ಪಕ್ಷ ಏನಿದೆ ಅದು ಕೂಡ ಎರಡು ಭಾಗ ಭಾಗ ಆಗುತ್ತೆ ಅಂತ ಹೇಳಿ ಒಂದು ಸ್ಫೋಟಕ ಭವಿಷ್ಯವನ್ನು ನುಡಿದಿರುವಂಥದ್ದು. ಈ ಒಂದು ಭವಿಷ್ಯದ ವಿವರವನ್ನು ತಮ್ಮ Twitter ಖಾತೆಯಲ್ಲಿ ಹಂಚಿಕೊಂಡಿರುವಂಥದ್ದು. ಅನೇಕ ಜನರು ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಆದರೆ ಅದು ಮಿಶ್ರ ಪ್ರತಿಕ್ರಿಯೆ ಬಂದಿರುವಂಥದ್ದು ಈ ಒಂದು ವಿಚಾರದಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.